ನಮಸ್ತೆ ಮಾತೆರೆಗ್ಲ. ಇನಿತ ಎಂಕ್ಲ್ನ Prakruthi Kitchen ಪತ್ರೊಡೆ ಮಲ್ತೊಂದುಲ್ಲ. ಪತ್ರೊಡೆಗೆ ಎಂಕ್ಲ್ನ ಚೇವುದೆರೆಂದು ಬೊಕ್ಕ ವಿಟಮಿನ್ ಸೊಪ್ಪು ಪಾಡ್ದ, ಅವೆಡ್ದು ಬೊಕ್ಕ ನುರ್ಗೆ ಸೊಪ್ಪು ಉಂದೆನ್ ಪೂರ ದೆಕ್ಕ್ ದೀವೊಡು. ಅವೆಡ್ದು ಬೊಕ್ಕ ನಮ ಅರಿತೊಟ್ಟಿಗೆ ಮುಂಚಿ ಪುಳಿ ಪಾಡ್ದು ಸಣ್ಣ ಕಡೆಯೊಡು. ಅವೆಡ್ದು ಬೊಕ್ಕ ನಮ ಸೋಕುಡೆ ದೆಕ್ಕ್ ದೀದ್ ಕಟ್ ಮಂತ್ ದೀವೊಡು. ನುರ್ಗೆ ಸೊಪ್ಪು, ಚೇವುದೆರೆ, ವಿಟಮಿನ್ ಸೊಪ್ಪು ಉಂದು ಕಡೆದಾದಿತ್ತಿನ ಬಂದ ಅವೆಕ್ ಅವೆನ್ ಮಿಕ್ಸ್ ಮಲ್ಪೊಡು. ನಮ ದಾದ ಕಟ್ ಮಂತ್ ದೀತನ ನುರ್ಗೆ ಸೊಪ್ಪು, ಚೇವುದೆರೆ ಅವೆನ್ ಬೊಕ್ಕ ಬಾರೆದಿರೆಟ್ ಇಂಚ ಪಾಡ್ದು ಶೋಕುಡೆ ಮಡ್ತುದು ತೊಂದುರುಡು ಬೇಯರೆ ದೀವೊಡು. ತೊಂದುರುಡು ಬೇಯದಿನ ಬೊಕ್ಕ ಮನದನಿ ಮಸಾಲೆ ಕಡೆಯೊಡು. ಅವೆಡ್ದು ಬೊಕ್ಕ ನಮ ಕಟ್ ಮಂತುದು ಶೋಕುಡೆ ಬೇಯರೆ ದೀವೊಡು. ಎಂಕ್ಲ್ನ ಪತ್ರೊಡೆ ರೆಡಿ. ನಿಕ್ಲ್ನ ಮಲ್ಪುಲೆ ಇಲ್ಲಲ್. ಸೊಲ್ಮೆಲು ಮಾತೆರೆಗ್ಲಾ.